ನಾನು ಭಾಳ ಸಹಕಾರ ಇಲಾಖೆಯಲ್ಲಿ ನನ್ನ ಅಧೀನದಲ್ಲಿ ಇರಲಿಲ್ಲ, ಬಟ್ ಆದರೂ ಕೂಡ ಮುಖ್ಯಮಂತ್ರಿಯಾಗಿ ಹೇಳ್ತಾ ಇದ್ದೀನಿ.
ತಾರತಮ್ಯ ಸರಿಪಡಿಸುವಂಥದ್ದು.
ರಂಗನಾಥ್
ಸರ್.
ರಂಗನಾಥ್
ನನ್ನ ಮೇಲೆ ವಿಶ್ವಾಸ
ಎಸ್ ಸರ್, ಇದೆ ಸರ್.
ಎಲ್ಲ ತಾರತಮ್ಯ ಏನಾಗಿದೆ ಅದನ್ನೆಲ್ಲ
ಸರ್. ಮೊದಲನೇ ಹೆಜ್ಜೆಲ್ಲ ಏರ್ ಚೇಂಜ್ ಮಾಡಿಸಿ ಸರ್. ಎರಡು ಮುಕ್ಕಾಲು ವರ್ಷದಿಂದ ಇದ್ದಾನೆ, ಅವನೇ ತೊಂದರೆ ಕೊಡ್ತಾ ಇರೋದು ಸರ್.
ಆಯ್ತು, ಮತ್ತೆ ಹೋಗಿ ಹೇಳಿ ರಂಗನಾಥ್.
ಮಾಡ್ಕೊಡ್ತೀನಿ.
ಬೇಕು ಬೇಕು ಅಂತ ತಾರತಮ್ಯ ಮಾಡಿದ್ರೆ ಹೇಗೆ ಸರ್ ಅದನ್ನ?
ಇಲ್ಲ
ಬೇಕು ಅಂತ, ಯಾಕಂದ್ರೆ ಅಷ್ಟು ಆಕ್ರೋಶವಾಗಿ ಕೇಳ್ತಾ ಇದ್ದಾರೆ ಅಂದ್ರೆ ಆಕ್ರೋಶ.
ಉರಿ ಉರಿಯೋದಕ್ಕೆ ಉಪ್ಪಾಕಕ್ಕೆ ಹೋಗ್ಬೇಡ ನೀನು.
ಉರಿತಾ ಇತ್ತು ಹಂಗಾರೆ, ಉರಿತಾ ಇದೆ ಗ್ಯಾರಂಟಿ. ನೀವೇ ಉರಿತಾ ಇದೆ ಅಂತ.
ಗಾದೆ, ಗಾದೆ ಗಾದೆ.
ಅಲ್ಲ, ಉರಿತಾ ಇದೆ ಅವ್ರ ಪೂಜೆಗಳು ಪುನಸ್ಕಾರಗಳು ಮಾಡ್ತಾವ್ರ ಸರ್ ಅವರು. ಪೂಜೆ ಪುನಸ್ಕಾರ ಅಧ್ಯಕ್ಷ ಸಿಎಂ ಆಗ್ಬೇಕು ಅಂತ ಹೇಳಿ ಪೂಜೆ ಪುನಸ್ಕಾರ ಎಲ್ಲ
ನಾನು
ಪೂಜೆ ಪುನಸ್ಕಾರ ಮಾಡ್ತಿರೋದು ನನ್ನ ತಾಲೂಕಿನ ಹಿತಕ್ಕೋಸ್ಕರ.
ಅಲ್ಲ, ಸಿಎಂ ಉರಿತಾ ಇರೋ ಇದಕ್ಕೆ ತುಪ್ಪ ಇದಾಕ್ಬೇಡ ಅಂತ, ಉರಿತಾ ಐತೆ ಅಂತ ಅರ್ಥ ಆಯ್ತಲ್ಲ ಜಗಳ.
ಏ ಉರಿ ಉರಿತಾ ಇಲ್ಲ, ಗಾದೆ ಅದು.
ಗಾದೆ ಗಾದೆ ಅದು.
ಈಗ
ನಿಮ್ಮ ಹತ್ರ ಕಲಿ ಇಲ್ಲ ಸರ್, ಅವರು ನಮ್ ಅವ್ರದ್ದು ದಿನನಿತ್ಯ ಟಿವಿನಲ್ಲಿ ಒಂದು ಬೈಟ್ ಇಲ್ಲ ಅಂದ್ರೆ ಇರಕ್ ಸಾಧ್ಯನೇ ಇಲ್ಲ.
ಪ್ರಶ್ನೋತ್ತರ ಮುಗಿಯಿತು. ಲಿಖಿತ ಮೂಲಕ ಉತ್ತರಿಸುವ ಪ್ರಶ್ನೆ.
ದಿನ ಒಂದು ಕೊಟ್ಟೆ ಕೊಡ್ತಾರೆ.
ಲಿಖಿತ ಮೂಲಕ ಉತ್ತರ ಮಂಡಿಸುವುದು ನಿನ್ನೆ ಮತ್ತು
ಮುಖ್ಯಮಂತ್ರಿ ಆಗ್ಬೇಕು ಅಂತ.
ನೀವು ಗಾದೆ ಹೇಳಿದ್ರು, ನಿಮ್ ಮನ್ಸಲ್ಲಿರೋದು ಹೇಳಿದ್ರು ಅಂತ.
ಆಯ್ತು ಸುನಿಲ್ ಕುಮಾರ್.
ಮನ್ಸಲ್ಲಿರೋದಲ್ಲ ಅಲ್ಲ. ಹಾ ಸರಿ ಸರಿ.
ನಿಮ್ಗೆ ಗಾದೆ ಗೊತ್ತಿಲ್ಲ ಅಂತಂದ್ರೆ ಏನ್ ಹೇಳೋದು? ಗಾದೆ ಹೇಳಿದ್ರೆ ಅದಕ್ಕೆ ಆ?
ಇನ್ನೊಂದ್ಸರಿ ಹೇಳಿ ಸರ್, ಗಾದೆ. ಇನ್ನೊಂದ್ಸರಿ ಗಾದೆ ಹೇಳಿ.
ಬೇಡ ಸರ್, ಅದು
ಇನ್ನೊಂದ್ಸರಿ ಹೇಳ. ಉರಿಯೋದ್ರ ಮೇಲೆ ಉಪ್ಪಾಕಕ್ಕೆ ಹೋಗ್ಬೇಡಿ. ವಿರೋಧ ಪಕ್ಷದವ್ರು ಇರೋದೇ ಉಪ್ಪಾಕಕ್ಕೆ.
ಸರ್, ಮತ್ತೆಲ್ಲ ಮನಸ್ಸಾಗಿದ್ದೆಲ್ಲ ಹೊರ ಬರ್ತದೆ.
ನಾವು ಉಪ್ಪು ಹಾಕಿದ್ರೆ ಪರವಾಗಿಲ್ಲ ಸರ್, ದಿನ ಅವರೇ ಉಪ್ಪು ಹಾಕ್ತಾವ್ರಲ್ಲ.
ಆಯ್ತು ಅಶೋಕ್ ಅವರೇ.
ಈಗ ಅವ್ರು ಸುಮ್ಮನಿದ್ದಾರೆ, ನೀವ್ಯಾಕೆ ಸುಮ್ಮನಿರಲ್ಲ?
ಯಾರು ಅವ್ರು ಸುಮ್ಮನೆ ಇರಲ್ಲ ಸರ್. ನಾನು ಬಹಳ ಸರಿ ಕೇಳಿದೆ, ಸುಮ್ಮನೆ ಇರಪ್ಪ ಅಂದ್ರೆ ಇಲ್ಲ ಸರ್, ನಾನು ಪೂಜೆ ಮಾಡಿಸ್ತಾ ಇದ್ದೀನಿ, ವ್ರತ ಮಾಡ್ಕೊಂಡಿದ್ದೀನಿ,
ಅವ್ರು ಏನು ಮಾಡ್ತಾ ಇಲ್ಲ.
ನನ್ನ ಕನಸು ಸರ್, ಒಂದ್ಸರಿ ಅವ್ರು ಮುಖ್ಯಮಂತ್ರಿ ಆಗ್ಬೇಕು ಅಂತ ಕನಸು ಸರ್ ಅಂತ ಪತ್ರಿಕೆಯಲ್ಲಿ ಬಂದೈತೆ.
ಹೇಳ್ತಾ ಇರೋದು. ಏನೇ ಮಾಡಿದ್ರು ಕೂಡ, ಕಿತಾಪತಿ ಏನೇ ಮಾಡಿದ್ರು ಕೂಡ, ಪ್ರಚೋದನೆ ಏನೇ ಮಾಡಿದ್ರು ಕೂಡ, ನಮ್ಮವ್ರು ಯಾರು ಕೂಡ ಪ್ರಚೋದಿತರಾಗಲ್ಲ.
ಆಗಲ್ಲ. ನೀವೇ ನೀವೇ
ಮಾಡಬಾರ್ದಾ?
ಆ?
ಪೂಜೆ ದಿನ ಮಾಡ್ತಾರೆ ಪಾಪ.
ನೀವೇ ಐದು ವರ್ಷ.
ಆಯ್ತು.
ಇಲ್ವಾ? ಐದು ವರ್ಷ ಇಲ್ಲ ಸರ್.
ಯಾರು?
ಆಯ್ತು.
ನೀವೇ ಐದು ವರ್ಷ ಮುಖ್ಯಮಂತ್ರಿ.
ಅದ್ನ್ಯಾಕ್ ನೀನೇ ಕೇಳ್ತೀಯ? ನನ್ಗೆ ಐದು ವರ್ಷ ನಮ್ಮ
ಅಲ್ಲ ಸರ್, ಎದುರೆದುರು ನಾವು ಎದುರು ಮನೆಯವ್ರು ಸರ್.
ಕೇಳಪ್ಪ ಇಲ್ಲಿ, ಕೇಳ್ರಿ ಇಲ್ಲಿ.
ಸರ್, ಎದುರು ಮನೆ ನಾನು. ಎದುರು ಮನೆಯವ್ರನ್ನ ನೀವು ಗಮನ ಇಟ್ಕೊಬೇಕಲ್ಲ ಸರ್.
ಕೇಳ್ರಿ ಇಲ್ಲಿ, ಐದು ವರ್ಷ ಇರಿ ಅಂತ ಹೇಳಿ ಜನ ಆಶೀರ್ವಾದ ಮಾಡಿದ್ದಾರೆ, ನಾವೇ ಐದು ವರ್ಷ ಇರ್ತೀವಿ.
ಅದು ಗ್ಯಾರಂಟಿನಾ ಸರ್?
ಈಗ
ಗ್ಯಾರಂಟಿ.
ಐದು ವರ್ಷ ಅವಕಾಶ ಮಾಡಿಕೊಟ್ಟಿದ್ದಾರೆ, ಐದು ವರ್ಷ ನೀವು ಆಡಳಿತ ಮಾಡಿ ಅಂತೇಳಿ ಆಶೀರ್ವಾದ ಮಾಡಿದ್ದಾರೆ.
ಮಾನ್ಯ ಸಭಾಧ್ಯಕ್ಷರೇ.
ಐದು ವರ್ಷ ನಾವ್ ಇರ್ತೀವಿ ಅಂತ ಮುಖ್ಯಮಂತ್ರಿ ಮೇಲೆ ನಿಮ್ಗೆ
ಅಲ್ಲಲ್ಲ, ನೀವು ಬೆಲ್ಲ, ಬೆಲ್ಲ, ನಿಮಿಷ,
ಇಲ್ಲ, ಪರಮೇಶ್ವರ್ ಒಬ್ರೇ ಸರ್, ನಾನು ನೋಡ್ದಂಗೆ ಪರಮೇಶ್ವರ್
ನೀವು ಐದು ವರ್ಷ ಇರ್ಬೇಕು ಅಂತ ಹೇಳಿರೋದು ನಿಜ.
ಯಾವಾಗ ನಿಮ್ ಜೊತೆ ನಿಂತಿದ್ದಾರೆ ಸರ್. ಏನಾನ ಅವಕಾಶ ಆದ್ರೆ ಒಂದು ಬ್ಲಾಕ್ ಹಾರ್ಸ್ ತರ.
ನೂರ ನಲವತ್ತು ಶಾಸಕರು ನಮ್ ಜೊತೆ ನಿಂತಿದ್ದಾರೆ. ನೀವು ಇದರಲ್ಲಿ ಉಳಿ ಹೋಗ್ಬೇಡಿ. ನೂರ ನಲವತ್ತು ಜನ ನಮ್ಮ ಜೊತೆನಲ್ಲಿದ್ದಾರೆ, ನಮ್ಮ ಸರ್ಕಾರ ಇದೆ. ಐದು ವರ್ಷ ನಮಗೆ ಜನ ಆಶೀರ್ವಾದ ಮಾಡಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಇಪ್ಪತ್ತೆಂಟರಲ್ಲೂ ನಾವೇ ಬರ್ತೀವಿ.
ಹೌದು,
ಇಪ್ಪತ್ತೆಂಟರಲ್ಲೂ ನಾವೇ ಬರ್ತೀವಿ ಅಧಿಕಾರಕ್ಕೆ. ಈ ಬಿಜೆಪಿ ಬಿಜೆಪಿನ ಕರ್ನಾಟಕದಲ್ಲಿ ಯಾವ ಕಾಲದಲ್ಲೂ ಕೂಡ ಆಶೀರ್ವಾದ ಮಾಡಲ್ಲ ಜನ, ನನಗೆ ಗೊತ್ತಿದೆ.
ನಿಮ್ಮ ಮಾತಿನಿಂದ ಮನೆ ಮುಖ್ಯಮಂತ್ರಿಗಳೇ, ನಿಮ್ಮ ಮಾತಿನಿಂದ ಪರಮೇಶ್ವರ್ ಅವರಿಗೆ ಬಹಳ ಬೇಜಾರಾಯ್ತು.
ನಿಮ್ಮನ್ನ
ಬರೋಣ ಅಂತ ಆಸೆ ಪಡ್ತಾ ಇದ್ರು. ನೀವು
ಈಗ ಎರಡು ಸಾರಿ ಅಧಿಕಾರ ಮಾಡಿ ತಾಡ್ರಿ, ಎರಡು ಸಾರಿ ಅಧಿಕಾರ ಮಾಡಿದ್ದೀರಿ. ಯಾವತ್ತಾರು ಜನರ ಆಶೀರ್ವಾದ ಪಡ್ಕೊ ಬಂದಿದ್ದೀರ ನೀವು? ಎರಡ್ ಸಾವಿರದ ಎಂಟರಲ್ಲಿ ಇರ್ಬೋದು, ಎರಡ್ ಸಾವಿರದ ಎಂಟರಲ್ಲಿ ಎರಡ್ ಸಾವಿರದಲ್ಲಿ ಹದಿನೆಂಟರಲ್ಲಿ ಇರ್ಬೋದು.
ಆಪರೇಷನ್ ಕಮಲ,
ಯಾವತ್ತಾರು ಜನರ ಆಶೀರ್ವಾದ ಪಡ್ಕೊ ಬಂದಿದ್ದೀರಾ?
ಆಪರೇಷನ್
ಆಪರೇಷನ್ ಕಮಲ ಹಿಂದೆ ಹಿಂಭಾಗಲಿನಿಂದ ಬಂದಿರತಕ್ಕಂಥದ್ದು.
ನೆಕ್ಸ್ಟ್ ಆಪರೇಷನ್ ಕಮಲ
ಯಾವಾಗ ಜನ ನಿಮ್ಗೆ ಆಶೀರ್ವಾದ ಮಾಡಲ್ಲ.
ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಅವ್ರಿಗೆ ಆಶೀರ್ವಾದ ಮಾಡಿದ್ರ ಜೆಡಿಎಸ್ ಜೊತೆ ಹೋದ್ರಿ, ಅವ್ರ ಮನೆ ಬಾಗಿಲ್ಗೆ ಹೋಗಿದ್ರಿ ಜೆಡಿಎಸ್
ಆಯ್ತು, ಹಾಗೆ ನಮಗೆ ಮಾಡಿರ್ಲಿಲ್ಲ, ನಮಗೆ ಮಾಡಿರ್ಲಿಲ್ಲ, ನಾವು ಅವ್ರ ಮನೆಗೂ ಹೋಗಿರ್ಲಿಲ್ಲ.
ಹೋಗಿದ್ರು ಅಂತ ಹೇಳ್ತಾರಲ್ಲ ಸರ್,
ಅವ್ರು ಹೇಳಿದ್ರೆ
ಅವ್ರ ಸಾವಿರ ಹೇಳ್ತಾರೆ,
ಅವ್ರ ಸಾವಿರ ಹೇಳ್ತಾರಪ್ಪ, ನಾವು ಯಾರು ಹೋಗಿರ್ಲಿಲ್ಲ. ಆಗ ಬಿಜೆಪಿ ಬರಬಾರ್ದು.
ಇಲ್ಲೇ ಲಿಂಬು ಲೇವಣ್ಣ ಇದ್ದಾರೆ.
ನೀವೇನ್ರಿ ಹೇಳ್ಕೊಡ್ತೀರಿ ಸುರೇಶ್?
ಅವ್ರು ನೀವೇ ಸೇರ್ಸ್ಕೊಂಡು ಬಾಯಿ ಬಾಯಿ
ನೀವು
ನೀವ್ಯಾಕೆ ಅವ್ರ ಜೊತೆ ಹೋಗಿದ್ದೀರಿ? ನೀವ್ಯಾಕೆ ಅವ್ರ ಜೊತೆ ಹೋಗಿದ್ದೀರಿ?
ಬಾಯಿ ಬಾಯಿ ಮಾಡಿದ್ದೀರಿ.
ಕೇಂದ್ರ ಮಂತ್ರಿ ಮೆಜಾರಿಟಿ ಬಂದಿರಲ್ಲ ಅವಾಗ, ಅವಾಗೂ ಸರ್ಕಾರ
ನೀವು ನೀವು ಆದ್ಮೇಲೆ ನೀವು ಅವ್ರ ಜೊತೆಲಿ ಹೋಗಿರ್ಲಿಲ್ವಾ?
ನಾವು ಹೋಗೋದು ಬಿಡೋದು
ಸರ್
ಅವರು ನೀವು ಜೊತೆಲಿ ಹೋಗಿರ್ಲಿಲ್ವಾ?
ಅವರೇ ಫಸ್ಟ್ ಹೋಗಿದ್ರು
ಸರ್.
ಕರ್ಕೊಂಡು ಹೋಗಿದ್ ಯಾರು?
ಎರಡ್ ಸಾವಿರ
ಬಾಂಬೆ ಕರ್ಕೊಂಡು ಹೋಗಿದ್ ಯಾರು?
ಅವರೇ ಅವರೇ ಫಸ್ಟ್ ಹೋಗಿದ್ದು ಅವರೇ.
ಇಲ್ಲ, ಬಾಂಬೆ ಕರ್ಕೊಂಡು ಹೋಗಿದ್ದು ತಾಳಿ ಕಟ್ಕೊಂಡು ಏನ್ ಸರ್?
ಯಡಿಯೂರಪ್ಪನ ಹೋಗಿ
ಬೆಲ್ಲದ್ ಸಾಹೇಬ್ರೆ, ನೀವು ಮುಖ್ಯಮಂತ್ರಿ ಆಗ್ಬೇಕಾಗಿತ್ತು ಅವಾಗ, ನಿಮ್ ನೆನ್ಪಿದ್ರೆ.
ಆಯ್ತು.
ಹೌದಾ ಇಲ್ಲ? ನೀವೇ ಮುಖ್ಯಮಂತ್ರಿ ಅಂದ್ಬಿಟ್ಟು
ಎರಡ್ ಸಾವಿರ ಹೋಗಿದ್ದು ಅವರೇ ಅಲ್ವಾ?
ಮಾನ್ಯ ಮುಖ್ಯಮಂತ್ರಿಗಳೇ,
ಬಾಯಿ ಬಾಯಿ ಮಾಡಿದ್ದು ಅವರೇ ಅಲ್ವಾ?
ಮಾನ್ಯ ಅಧ್ಯಕ್ಷರೇ,
ಇಲ್ಲ, ಕ್ಲಾರಿಫಿಕೇಶನ್
ಪ್ರಶ್ನೆ
ಮುಖ್ಯಮಂತ್ರಿಗಳು ಏನ್
ಲಿಖಿತ ಮೂಲಕ ಉತ್ತರಿಸುವ ಪ್ರಶ್ನೆ ಉತ್ತರಿಸಿ.
ಆಶೀರ್ವಾದ ಮಾಡಿದ್ದಾರೆ ಅಂತ ಹೇಳಿ.
ಲಿಖಿತ ಮೂಲಕ ಉತ್ತರಿಸುವ
ಜನರು ಕಾಂಗ್ರೆಸ್ಗೆ ಐದು ವರ್ಷ ಆಶೀರ್ವಾದ ಮಾಡಿದ್ದಾರೆ. ಹೈಕಮಾಂಡ್ ಅವರು ಆಶೀರ್ವಾದ ಮಾಡಿದ್ದಾರೆ ಇಲ್ಲ ಸ್ಪಷ್ಟನೆ ಮಾಡಲಿಲ್ಲ.
ಲಿಖಿತ ಮೂಲಕ
ದಿನಾಂಕ ಹದಿನೈದು ಹನ್ನೆರಡು ಇಪ್ಪತ್ತೈದರ
ಆಶೀರ್ವಾದ ಮಾಡಿದ್ದಾರೆ ಇಲ್ಲ ಹೇಳಿಲ್ಲ. ಜನರ ಐದು ವರ್ಷ ಮಾಡಿದ್ದಾರೆ ಕಾಂಗ್ರೆಸ್ ಪಕ್ಷಕ್ಕೆ.
ನಿಮ್ಮಲ್ಲಿ ಅಧ್ಯಕ್ಷರಿಗೆ ಯಾಕೆ ಜಗಳ ನಡೀತಾ ಇದೆ?
ನಮ್ಮ ಪಾರ್ಟಿ ವಿಷಯ ಬಿಡಿ ಸರ್.
ಅದೆಲ್ಲ ಬರಲ್ಲ.
ಸರ್ಕಾರ ಜನ ಆಶೀರ್ವಾದ ಮಾಡಿದ್ದಾರೆ, ನಾವು ಮಾಡ್ತೀವಿ.
ನಮ್ಮ ಪಾರ್ಟಿ
ನಿಮ್ ಪಾರ್ಟಿ
ಜನ ಖುಷಿಯಾಗಿದ್ದಾರೆ, ನೀವು ಖುಷಿಯಾಗಿಲ್ಲ ಅಷ್ಟೇ.
ವಿರೋಧ ಪಕ್ಷದವರು.
ನಿಮಗೆ ಐದು ವರ್ಷ ಮಾಡಿದ್ದಾರೆ ಇಲ್ಲೋ?
ಹೊಟ್ಟೆ ಕಿಚ್ಚು,
ನಿಮಗೊಂದು
ನಿಮಗೆ ಐದು ವರ್ಷ ಮಾಡಿದ್ದಾರೆ ಇಲ್ಲೋ?
ಅಸೂಯೆ, ಹೊಟ್ಟೆ ಕಿಚ್ಚು.
ಬೆಲ್ಲ
ನಿಮಗೆ ಐದು ವರ್ಷ ಮಾಡಿದ್ದಾರೆ ಇಲ್ಲ ಹೇಳಿ ಸರ್.
ನಾವು ಐದು ವರ್ಷ ಐದು ವರ್ಷ ತುಂಬಿಸ್ತೇವೆ.
ಅಶೋಕ್ ಒಂದ್ ನಿಮಿಷ.
ಇಪ್ಪತ್ತೆಂಟರಲ್ಲಿ ಚುನಾವಣೆಯಲ್ಲಿ ಮತ್ತೆ ಗೆದ್ದು ಬರ್ತೀವಿ, ಮತ್ತೆ ನಾವು ಅಧಿಕಾರ ಮಾಡ್ತೀವಿ.
ಇಲ್ಲ ಸರ್, ಅಧ್ಯಕ್ಷ ಅಧ್ಯಕ್ಷ
ನಿಮಗೆ ಯಾವ
ಆಯ್ತು, ಕೂತ್ಕೊಳ್ಳಿ.
ನಿಮಿಷ.
ಚರ್ಚೆ ಆಗ್ಬೇಕು.
ಯಡಿಯೂರಪ್ಪ ಅವರಿಗೆ ಹೇಳ್ಬಿಡ್ಲಿ ಸರ್.
ಚರ್ಚೆ ಮಾಡ್ತಾ ಇದ್ದು.
ಮುಖ್ಯಮಂತ್ರಿಗಳೇ,
ಯಡಿಯೂರಪ್ಪ ಅವರಿಗೆ ಬ್ಯಾಂಕ್ವೆಟ್ ಹಾಲ್ ಅಲ್ಲಿ ಅಲ್ಲಿಂದ ಯಾಕೆ ವೇದಿಕೆಯಿಂದ ಕೆಳಗಿಳಿಸ್ರಿ ಹೇಳಿ?
ಆಗಿಲ್ಲ, ನಮ್ಮ ಸರ್ಕಾರನಾಗಿಲ್ಲ. ರಾಮಕೃಷ್ಣ ಮಾತ್ರ ಎರಡನೇ ಸಾರಿ ಸರ್ಕಾರ ಬಂದಿದೆ ಹೊರತು ದೇವರಾಜ ಸಿದ್ದಾಗ ಬಂದ
ಚಂದ್ರಪ್ಪಣ್ಣ.
ಆಯ್ತು, ಯಾಕಿದೆಲ್ಲ ಚರ್ಚೆ ಚಂದ್ರ ಅವರೇ?
ದಯಮಾಡಿ ಕೇಳಿ. ಎರಡ್ ಸಾವಿರದ ಇಪ್ಪತ್ತು
ಇಲ್ಲ, ಯಡಿಯೂರಪ್ಪ ಅವರಿಗೆ ಯಾಕೆ ಬದಲಾವಣೆ ಮಾಡಿದ್ರಿ ಅದೇ ಹೇಳಿ ನಮ್ಗೆ.
ಹೆಗ್ಡೆ ಅವ್ರು ಬಿಟ್ರೆ ಯಾವ
ಒಂದ್ ಸರಿ ಅಲ್ಲ, ಎರಡ್ ಮೂರ್ ಸರಿ ಬದಲಾವಣೆ ಮಾಡಿದ್ರಲ್ಲ, ಯಾಕೆ ಮಾಡಿದ್ರಿ? ಮೂರ್ ಸಾರಿ ಮೂರ್ ಸರಿ ಬದಲಾವಣೆ ಮಾಡಿದ್ರಿ ಯಡಿಯೂರಪ್ಪನವ್ರಿಗೆ ಯಾಕೆ?
ನಮ್ ಜೊತೆ ಇದ್ದವರು ನೀವು ಅಲ್ಲಿ ಹೋಗಿದ್ದೀರಿ, ಈಗ ಅಲ್ಲಿ ಹೋಗಿ ಡಿಫೆಂಡ್ ಮಾಡ್ತಾ ಇದ್ದೀರಿ. ಸಿ ಮಾನ್ಯ ಅಧ್ಯಕ್ಷರೇ, ನಾನು ಬಹಳ ಸ್ಪಷ್ಟವಾಗಿ ಹೇಳ್ತೀನಿ, ಬಹಳ ಸ್ಪಷ್ಟವಾಗಿ ಹೇಳ್ತೀನಿ, ನಮ್ಮಲ್ಲಿ ಹೈಕಮಾಂಡ್ ಇದೆ. ಹೈಕಮಾಂಡ್ ಏನು ತೀರ್ಮಾನ ಮಾಡ್ತಾರೆ ಅದರ ಮಾಡ್ತೀವಿ. ಅದು ಒಂದು. ಎರಡನೇದು ಎರಡನೇದು ಜನ ನಮಗೆ ಆಶೀರ್ವಾದ ಮಾಡಿದ್ದಾರೆ. ಐದು ವರ್ಷ ಇರಿ ಅಂತ ಜನ ಆಶೀರ್ವಾದ ಮಾಡಿದ್ದಾರೆ, ಆಶೀರ್ವಾದ ಮಾಡಿದ್ದಾರೆ. ಎರಡು ಸಾವಿರದ ಹದಿಮೂರರಲ್ಲೂ ಆಶೀರ್ವಾದ ಮಾಡಿದ್ದಾರೆ, ಎರಡು ಸಾವಿರದ ಇಪ್ಪತ್ತ್ಮೂರಲ್ಲೂ ಆಶೀರ್ವಾದ. ಈ ಬಿ ಜೆ ಪಿಯವರಿಗೆ ಒಮ್ಮೆಲೂ ಕೂಡ ಆಶೀರ್ವಾದ ಮಾಡಿಲ್ಲ, ಒಮ್ಮೆಲೂ ಮಾಡಿಲ್ಲ, ಇಲ್ಲಿವರೆಗೂ ಮಾಡಿಲ್ಲ, ಮುಂದೆನೂ ಮಾಡೋದಿಲ್ಲ, ಮುಂದೆನೂ ಮಾಡಲ್ಲ.
ಕಾಯಿರಿ ಕಾಯಿರಿ,
ಇವರು ವಿರೋಧ ಪಕ್ಷದಲ್ಲಿ ಶಾಶ್ವತ
ಏನಿಲ್ಲ, ಏನಿಲ್ಲ.
ಸಂಖ್ಯೆ ಅದಕ್ಕಿಂತ ಕಡಿಮೆ ಬರ್ತದೆ ಮುಂದಿನ ಸಾರಿ.
ಇಪ್ಪತ್ತೆಂಟಕ್ಕೂ ನೂರೇ ಸೀಟು ನೀವು. ಯತ್ನಾಳ್ ಅವರೇ, ಇಪ್ಪತ್ತೆಂಟಕ್ಕೂ ನೂರೇ ಸೀಟು.
ಯತ್ನಾಳ್ ಅವ್ರು ಯಾಕೋ ಸುಮ್ನೆ ಕೂತಿದಾರಲ್ಲ,
ಏನು ಮಾತಾಡ್ತಾ ಇಲ್ಲ. ಹೊಸ ಪಕ್ಷ ಸರ್.
ಯಾಕೆ ಕೂತ್ಕೊಂಡು ಮಾತಾಡ್ತೀರಮ್ಮ?
ಯತ್ನಾಳ್ ಅವರು ಹೊಸ ಪಕ್ಷ ಹಿಟಾಚಿ ಹಿಟಾಚಿ ಅಂತ ಸಿಗ್ನಲ್.
ಯತ್ನಾಳ್ ಅವರು. ಆಯ್ತು, ಹಿರಿಯರನ್ನ ಮಾತಾಡ್ತಾರೆ, ನೀವ್ ಯಾಕೆ ಕೇಳಿ?
ಜೆಸಿಬಿ ಪಕ್ಷದ ಅಧ್ಯಕ್ಷರು.
ಅಧ್ಯಕ್ಷರೇ, ಈಗ ಐದು ವರ್ಷ ಮುಖ್ಯಮಂತ್ರಿ ಯಾರು ಅನ್ನೋದು ಅಷ್ಟೇ
ಯತ್ನಾಳ್
ಒಂದೇ ಸಮಾಧಾನ.
ಪ್ರಶ್ನೆ ಇದೆ ಇಲ್ಲಿ.
ಇಷ್ಟು ದಿವಸ ಮುಖ್ಯಮಂತ್ರಿಗಳು ನಾನೇ ಮುಂದುವರಿತೀನಿ ಐದು ವರ್ಷ ಅಂತ ಇದ್ರು.
Siddaramaiah ಮತ್ತೆ ಬೇರೆ ಆಗ್ತಾರೋ.
ಯಾಕೆ ಮಾತು
ಏಕವಚನದಿಂದ ಬಹುವಚನಕ್ಕೆ ಬಂದಿದ್ದಾರೆ. ನಾನು ಅನ್ನೋ ಜಾಗ ನಾವು ಅಂತ ಬಂದಿದ್ದಾರೆ.
ಆಯ್ತು.
ಪ್ರಾಯಶಃ ಕನಕದಾಸರು ನಾನು ಹೋದಲ್ಲಿ ಮಾತ್ರ ಹೋಗುತ್ತೇನೆ ಅಂದಿದ್ರಲ್ಲ, ಅದನ್ನ ಇವತ್ತು ಅನುಷ್ಠಾನಕ್ಕೆ ತಂದಿದ್ದಾರೆ.
ಈಗ
ನಾನು ಹೋದರೆ ಓದಾನು ಓದೇನು, ನಾನು ಓ ಅದು ಕನಕದಾಸರು ಹೇಳಿರೋದು. ನಾನು ಹೋದರೆ ಓದೇನು ಅಂತ ಅವರು ಕನಕದಾಸರು ಹೇಳಿದ್ದು. ಕನಕದಾಸರಿಗೂ ನನಗೂ ಕಂಪೇರ್ ಮಾಡಕ್ ಹೋಗ್ಬೇಡಿ ನೀವು.
ಜೆ ಸಿ ಬಿ ಪಾರ್ಟಿಯವರೇ,
ಕನಕದಾಸರಿಗೂ ನನಗೂ
ನಾನು ಹೋಗಿ ನಾವು ಆಗ್ತಾ ಇದೀವಿ.
ನಾವು ಸರ್ಕಾರ ಮಾಡ್ತಾ ಇದ್ದೀವಿ. ನಾವು ಬಹುವಚನ, ಇದು ಯಾವಾಗಲೂ ಏಕವಚನ ಅಲ್ಲ.
ಮೊನ್ನೆ ನೋಡಿದೀವಿ ಸರ್.
ಸರ್ಕಾರ ಅಂತಲ್ಲ.
ರಾಜ್ಯದ ರಾಷ್ಟ್ರದ ಹಣಕಾಸು ಸಚಿವರ ಬಗ್ಗೆ ನೀವು ಯಾವ ವಚನ ಯೂಸ್ ಮಾಡಿದರೆ ಇಡೀ ದೇಶ ನೋಡಿದೆ.
ನೀವು
ನಾನೇ ಮುಖ್ಯಮಂತ್ರಿ, ಈಗಲೂ ಮುಖ್ಯಮಂತ್ರಿ. ಇಲ್ಲಿವರೆಗೆ ಹೈಕಮಾಂಡ್
ಇಲ್ಲೇ ಇರೋದು, ಇಲ್ಲೇ ಇರೋದು.
ನಿಮ್ಗೇನು ಪ್ರಾಬ್ಲಮ್?
ನೀವು
ಜನ ಬದಲಾವಣೆ ಮಾಡಿದ್ರೆ
ಸರ್, ನೀವು ಏನ್ ಹೇಳ್ತೀರಿ? ನಾನೇ ಮುಖ್ಯಮಂತ್ರಿ ಮುಂದಿನ ಐದು ವರ್ಷ.
ಈಗಲೂ ನಾನೇ
ಈಗ ಏನ್ ಹೇಳ್ತೀರಿ? ಐದು ಮುಂದೇನು?
ಈಗಲೂ ನಾನೇ
ಜನವರಿ ನಂತರ ಏನ್ ಹೇಳಿ? ಜನವರಿ ನಂತರ ಏನ್ ಹೇಳಿ?
ಮುಖ್ಯಮಂತ್ರಿ.
ಈಗ ನಾವು ಹೈಕಮಾಂಡ್.
ನಿಮ್ಗೇನ್ ಪ್ರಾಬ್ಲಮ್ ಈಗ?
ಕೋಪ ಏನಿಲ್ಲ ಸರ್.
ಈಗಲೂ ಮುಖ್ಯಮಂತ್ರಿ.
ಅಧಿವೇಶನ
ಈಗಲೂ ಮುಖ್ಯಮಂತ್ರಿ.
ವಿರೋಧ ಪಕ್ಷದ ನಾಯಕರ ಸ್ಥಾನಕ್ಕೆ
ಆಯ್ತು,
ಸುನೀಲಣ್ಣ ಇಲ್ಲಿ ಮುಂದೆ ಬರ್ಲಿಕ್ಕ ಇಲ್ಲಿ
ಅಧ್ಯಕ್ಷರೇ,
ಮಂಡಿಸಿ
ಪ್ರಿಯಾಂಕಾ ಅವರೇ,
ಗೃಹ ಸಚಿವರು ಮಂಡಿಸಿ.
ನಮ್ಗೇನು
ಮಂಡಿಸಿ.
ಅಲ್ಲ ಇಲ್ಲ, ಒಂದೇ ನಿಮಿಷ, ಒಂದೇ
ನಮ್ಮಲ್ಲಿ ಯಾರಾದ್ರೂ ಮುಖ್ಯಮಂತ್ರಿ ಪ್ರಾಬ್ಲಮ್?
ಅಧ್ಯಕ್ಷರೇ, ಬೇಜಾರಿಲ್ಲ.
ಅಜಯ್
ಅವರೇ ಪದ ನಾನೇ ಹೇಳಿದ್ದೀನಿ, ನಾನೇ ಮುಖ್ಯಮಂತ್ರಿ ಅಂತ ಹೇಳಿದ್ದಾರೆ. ಇದು ಸದನಕ್ಕೆ ಮೆಸೇಜ್ ಹೋಗ್ಬೇಕಾಯ್ತು, ಬೇರೆ ಬೇರೆ ಸುದ್ದಿ ಬರ್ತಾ ಇದೆ.
ನಮ್ಮಲ್ಲಿ ಯಾರಾದ್ರೂ ಆಗ್ತಾರೆ, ನಿಮ್ದೇನ್ ಪ್ರಾಬ್ಲಮ್?
ನಾನು ನಾನು ಅಧ್ಯಕ್ಷ ಒಂದು ಪುಸ್ತಕ ಬರೆಯೋಣ ಅಂತ ಇದ್ದೀನಿ. ಚಾಣಕ್ಯ ತಂತ್ರಗಳು ಅಂತ ಇದೆ ನಮ್ಮಲ್ಲಿ, ಚಾಣಕ್ಯನ ತಂತ್ರಗಾರಿಕೆ ಅಂತ.
ಚಾಣಕ್ಯ.
ನಾನು ಒಂದು Siddaramaiah ನವರ ತಂತ್ರಗಾರಿಕೆ ಅಂತ ಬರಿಬೇಕು ಅಂತ ಇದ್ದೀನಿ.
ಬರೀರಿ, ನಾಳೆ
ಒಂದ್ ಸಣ್ಣ ಅಲ್ಲ, ನಾನು ಅವ್ರ ಪರವಾಗಿ ಮಾತಾಡ್ತಾ ಇರೋದು. ಅದರಲ್ಲಿ ಒಂದು ಸನ್ನಿವೇಶ ಬರ್ತೈತೆ ಅಧ್ಯಕ್ಷರೇ, ಚಾಣಕ್ಯ ಇದರಲ್ಲಿ ಒಂದು ಇರುವೆ ಒಂದು ಇರುವೆ ಒಂದು ಇರುವೆ ಅಧ್ಯಕ್ಷರೇ, ಅದು ದೆಹಲಿಗೆ ಹೋಗ್ಬೇಕು ಅಂತ ಪ್ರಯತ್ನ ಮಾಡ್ತಾ ಇತ್ತು ಯೋಚನೆ.
ಬರೀ ತೊಂದರೆ ಇಲ್ಲ. ಹಾಗೇನೆ.
ಅದು ಹೋಗ್ಬೇಕಂದ್ರೆ ಎಷ್ಟು ಜನ್ಮಗಳು ಬೇಕು?
ಲಿಖಿತ ಮೂಲಕ ಪ್ರಶ್ನೆ
ಅದೇನ್ ಮಾಡ್ತೈತೆ?
ಅಶೋಕ್ ಅವರೇ, ಅಧ್ಯಕ್ಷರೇ, ನಮ್ಮನೆ ವ್ಯವಹಾರ ನಿಮ್ಗೆ
ಜೋಬಲ್ಲಿ ಹೋಗಿ ಸೇರ್ಕೊಂಡ್ಬಿಡ್ತೈತೆ. ಡೆಲ್ಲಿಗೆ ಹೋಗೋ ಜೋಬಲ್ಲಿ
ನಮ್ಮನೆ ಪ್ರಾಬ್ಲಮ್ ನಿಮ್ಗೆ ಯಾಕೆ?
ಈಗ ಅಧಿವೇಶನ
ಇರುವೆ
ಡೆಲ್ಲಿಗೆ ಮುಟ್ಲಿ,
ಶಿವಕುಮಾರ್ ಅವರು
ಇರುವೆ ಡೆಲ್ಲಿಗೆ ಮುಟ್ಲಿ, ಆಮೇಲೆ ಅದು ಮಾತಾಡೋಣ.
ಪಾಟೀಲ್ರೇ,
ಕಲಾಪ ಮುಂದುವರಿಸಿ ದಯವಿಟ್ಟು.
ಈಗ ಕಲಾಪ ಮುಂದುವರಿಸಬೇಕಲ್ಲ.
ಅವ್ರ ಜೊತೆ ಹೋಗಿದ್ದಾರೆ.
ಆಯ್ತು ಸ್ವಾಮಿ ಸರ್, ಬಹಳ ಹೆವಿ ಅಜೆಂಡಾ ಇದೆ.
ಅವ್ರು ಸೀದಾ ರಾಹುಲ್ ಗಾಂಧಿ ಜೋಬಲ್ಲಿ
ಆಯ್ತು, ಯಾಕೆ
ದಯವಿಟ್ಟು ಕಲಾಪ ಮುಂದುವರಿಲಿ ಸರ್.
ಮಾನ್ಯ
ತಂತ್ರಗಾರಿಕೆ ಮಾಡೋದ್ರಲ್ಲಿ
ಆ ಒಂದು ಬುಕ್ ಬರೀ.
ಆಯ್ತು, ತಾವು ಪುಸ್ತಕ ಅಣ್ಣ, ತಾವು ಪುಸ್ತಕ ಬರೀರಿ ಅಣ್ಣ, ಆಮೇಲೆ ಮಾತಾಡೋಣ, ಚರ್ಚೆ ಮಾಡೋಣ. ಫಸ್ಟ್ ಪುಸ್ತಕ ಬರೀರಿ.
ಇಲ್ಲ, ಒಳ್ಳೇದು
ಅಣ್ಣ, ನೀವು ಫಸ್ಟ್ ಪುಸ್ತಕ ಬರೀ ಅಣ್ಣ, ಆಮೇಲೆ ಮಾತಾಡೋಣ.
ಒಳ್ಳೇದು
ಆಯ್ತು ಆಯ್ತು ಅಶೋಕ್ ಅವರೇ, ಬರೀರಿ ಪುಸ್ತಕ.
ಸಹಿಸ್ತಾ ಇಲ್ಲ.
ಪುಸ್ತಕ ಬರೀರಿ, ನಾವೆಲ್ಲ ಓದೋಣ ಓದೋಣ.
ಲಿಖಿತ ಮೂಲಕ ಉತ್ತರ ಪ್ರಶ್ನೆ.
ದಿನಾಂಕ ದಿನಾಂಕ ಹದಿನೈದು ಹನ್ನೆರಡು ಇಪ್ಪತ್ತೈದರ
ಪರಮೇಶ್ವರ್ ಅವರೇ,
ಮಧ್ಯಪ್ರವೇಶ ಮಾಡ್ರಿ.
ಐದನೇ ಪಟ್ಟಿಯಿಂದ
ಮಧ್ಯಪ್ರವೇಶ ಮಾಡ್ರಿ. ಪಾಪ ನಿಮ್ಮವ್ರು ಒದ್ದಾಡ್ತಾ ಇದ್ದಾರೆ.
ಹಾಗೂ ಲಿಖಿತ ಮೂಲಕ ಇನ್ನೂರ ಮೂವತ್ತು ಪ್ರಶ್ನೆಗಳ
ಅಶೋಕ್ ಅವ್ರು ಹೇಳಿ, ಪಾಟೀಲ್ರೇ.
ಮಾನ್ಯ ಸಭಾಧ್ಯಕ್ಷ,
ಪೈಕಿ ನೂರ ಹತ್ತು ಉತ್ತರ.